Hi hello friends, welcome back to Sirikeshava Kasturi Kannada channel. ನೋಡಿ, ತೊಗರಿಬೇಳೆ ಬೆಂದಿದೆ, ಬೇಯಿಸ್ಕೊಳ್ತಾ ಇದ್ದೀನಿ ತೊಗರಿಬೇಳೆನ. ಮತ್ತು ಟೊಮೆಟೊನು ಅದರೊಳಗಡೆನೆ ಒಂದೆರಡು ಟೊಮೆಟೊನ ಬೇಯೋಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನು ತಗೋತೀನಿ. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮಂಗಳೂರು ಸೌತೆಕಾಯಿಂದ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ನೋಡಿ ಬೇಳೆ ಬೆಂದಿದೆ. ಮಕ್ಕಳು ಹೋದ ತಕ್ಷಣ ಇವಾಗ ನಾನು ಬೇಳೆ ಮಾ ಹಾಕಿ ಬೇಯಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಕೆಲವೊಂದು ದಿನ, ದಿನ ಮಾಡಲ್ಲ, ಕೆಲವೊಂದು ದಿನ ಹಾಗೆ ಹಾಗೆ ವಾಂಗಿಬಾತ್ ಮಾಡಿ ಮಕ್ಕಳು ಸ್ಕೂಲಿಗೆ ಕಳಿಸ್ದೆ. ಇವಾಗ ನಾನು ಬೇಳೆನ ಬೇಯಕ್ಕೆ ಹಾಕಿ ಮಂಗ್ ಮಂಗಳೂರು ಸೌತೆಕಾಯಿಂದ ಸಾಂಬಾರು ಮಾಡ್ತಿದ್ದೀನಿ. ನೋಡಿ, ವಾಂಗಿಬಾತ್ ರೆಡಿಯಾಗಿದೆ. ವಾಂಗಿಬಾತ್ ಹೇಗೆ ಮಾಡೋದು ಅಂತ ನಾನು ಇನ್ನೊಂದು ಚಾನಲ್ನಲ್ಲಿ ನಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ಬೇಳೆನ ಬೇಯಕ್ಕಿಟ್ಟಿದೆಯಲ್ಲ, ಅದಾದಮೇಲೆ ಇವಾಗ ನಾನು ಮಂಗಳೂರು ಸೌತೆಕಾಯಿಗೆ ಏನೇನು ಹಾಕ್ತೀನಿ ಅಂತ ನೋಡಿ. ಸಣ್ಣದಾಗಿ ಹೆಚ್ಚಿರೋಂಥ ಕಾಯಿ, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಮತ್ತು ಇದು ಬೇಳೆ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ನಾವು ಮನೇಲೇ ಮಾಡಿರೋವಂಥ ಸಾಂಬಾರು ಪೌಡ್ರು. ಮತ್ತು ಮಂಗಳೂರು ಸೌತೆಕಾಯಿನ ತೊಗೊಂಡಿದ್ದೀನಿ. ಇವಾಗ ಇವಾಗ ಸಾಂಬಾರು ಮಾಡ್ತೀನಿ. ಇವಾಗ ಇದನ್ನೆಲ್ಲ ಹಾಕೊಂಡ್ಬಿಡೋಣ ರುಬ್ಬೋದಕ್ಕೆ. ಇಷ್ಟನ್ನು ಕೂಡ ರುಬ್ಕೊಂಡ್ಬಿಡ್ತೀನಿ. ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ರುಬ್ಬಿದ ಮೇಲೆ ಆಮೇಲೆ ಬೆಂದಿರುವಂಥ ಟೊಮೆಟೊನ ಹಾಕೋತೀನಿ. ಬೇಳೆ ಒಳಗಡೆನೆ ಬೇಯಿಸ್ಕೊಂಡಿರುವಂಥ ಟೊಮೆಟೊನ ಹಾಕೋತೀನಿ. ನೋಡಿ, ಇವಾಗ ಇದು ನೈಸ್ಗೆ ರುಬ್ಬಿದ್ದೀನಿ. ಇವಾಗ ನಾವು ಟೊಮೆಟೊನ ಸೇರಿಸ್ಕೊಳ್ಳೋಣ. ಫಸ್ಟೇ ಸೇರಿಸ್ಕೊಂಡ್ರೆ ಕಾಯಿ ಪೀಸ್ ಮಾಡಿರೋದು ಹಾಕಿದ್ನಲ್ಲ ಅದಕ್ಕೆ, ಇಲ್ಲಾಂದರೆ ಕಾಯಿ ತುರಿದಿಟ್ಟಿರೋದಾದರೆ ಕಾಯಿನ ನೀವು ಡೈರೆಕ್ಟಾಗಿ ಟೊಮೆಟೊ ಹಾಕೋಬೋದು. ಆದರೆ ನಾನಿಲ್ಲಿ ಕಾಯಿನ ಪೀಸ್ ಮಾಡಿದ್ನಲ್ಲ, ಅದು ಚೆನ್ನಾಗಿ ನೈಸ್ ಆಗಬೇಕು ಅಂತ ಹಾಗೆ ಮಾಡಿದಷ್ಟೇ. ನಡಿ ನೋಡಿ, ರೆಡಿಯಾಗಿದೆ ರುಬ್ಬಿರೋ ಅಂಥದ್ದು. ಇವಾಗ ಒಂದು ತಪ್ಪಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕುಕ್ಕರಲ್ಲಿ ಮಾಡಲ್ಲ, ಅದು ಮಂಗಳೂರು ಸೌತೆಕಾಯಿ ಬೇಗ ಬೆಂದು ಹೋಗುತ್ತೆ. ಅದರಿಂದ ನಾನು ಕುಕ್ಕರಲ್ಲಿ ಸಾಂಬಾರನ್ನ ಬೇಳೆ ಅಷ್ಟೇ ಮಾತ್ರ ಮಾಡೋದು, ಕೂಗಿಸ್ಕೊಂಡ್ಬಿಡ್ತೀನಿ. ಎರಡರಿಂದ ಮೂರು ವಿಸಲ್ ಕೂಗಿಸ್ಕೊಂಡು ಆಮೇಲೆ ಬೇಳೆನ ಇನ್ನೊಂದಕ್ಕೆ ಹಾಕೋತೀನಿ. ಇನ್ನೊಂದು ಪಾತ್ರೆಗೆ ಹಾಕಿ ಇವಾಗ ಮಂಗಳೂರು ಸೌತೆಕಾಯಿನ ಅದರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದಿದ್ದೀನಿ, ಹೆಚ್ಚಿ ತೊಳೆದಿದ್ದೀನಿ ಇದನ್ನು.
ಕುಕ್ಕರಲ್ಲಿ ಇಟ್ಟು ಕೂಗ್ಸಿದ್ರೆ ಚೆನ್ನಾಗಿ ಬರಲ್ಲ. ಇವಾಗ ಮಸಾಲೆ ಆ್ಯಡ್ ಮಾಡಿದ್ದೀನಿ. ಇದು ಹೀಗೆ ಚೆನ್ನಾಗಿ ಬೇಯಲಿ. ಇದ್ರೊಳಗಡೆನೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಚೆನ್ನಾಗಿ ಬೆಂದರೆ ಇದು ಚೆನ್ನಾಗಿರುತ್ತೆ. ನಾವು ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಅಷ್ಟು ಚೆನ್ನಾಗಿ ಬ ನೋಡಿ, ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟೊಂದು ನೀರನ್ನು ಹಾಕೊಂಡ್ಬಿಡೋದು ಹಾಕೊಂಡ್ಬಿಡೋದು ಇವಾಗ ಬೇಯುತ್ತೆ ಇದು. ಬೆಂದ ಮೇಲೆ ಸ್ವಲ್ಪ ಒಂದೆರಡು ಕುದಿ ಬಂದ ಮೇಲೆ ಉಪ್ಪು ಹಾಕೋಣ. ಫಸ್ಟೇ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಎರಡು ಕುದಿ ಬೆಂದ ಮೇಲೆ ಹಾಕೋಣ. ಉಪ್ಪನ್ನು ಹಾಕ್ತೀನಿ. ನೋಡಿ, ಸಾಂಬಾರು ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಕುದಿ ಬಂದಮೇಲೆ, ಒಂದು ಅಥವಾ ಎರಡು ಕುದಿ ಬಂದಮೇಲೆ ಉಪ್ಪು ಹಾಕಬೇಕು. ಇವಾಗ ಸ್ಲಿಮ್ಮಲ್ಲಿ ಇಟ್ಬಿಡೋಣ. ಸಿಮ್ಮಲ್ಲಿ ಇಟ್ಟು ಗ್ಯಾಸ್ನ ಚೆನ್ನಾಗಿ ಬೇಯಲಿ ಅದು. ಉಪ್ಪು ಹಾಕ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತಿದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತೀನಿ. ನೋಡಿ, ಸಾಂಬಾರೆಲ್ಲ ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಲ್ಲಿ ನಾವು ಒಗ್ಗರಣೆ ಹಾಕೊಂಡ್ಬಿಡೋಣ. ಚೆನ್ನಾಗಿ ಇದು ಬೆಂದಿಲ್ಲ, ಇನ್ನು ಚೆನ್ನಾಗಿ ಬೇಯಲಿ. ಇದು ಪೂರ್ತಿಯಾಗಿ ನೊರೆ ಬರ್ತಾ ಇದ್ದಿಲ್ಲ, ಇದೆಲ್ಲ ಪೂರ್ತಿಯಾಗಿ ಹೋಗಿ ಈ ಥರ ಬರಬೇಕು. ಆವಾಗ ಸಾಂಬಾರು ರೆಡಿಯಾಗಿದೆ ಅಂತ. ನೋಡಿ, ಸಾಂಬಾರು ಬೆಂದಿದೆ ಇವಾಗ ಚೆನ್ನಾಗಿ ಹೇಗೆ ಬೆಂದಿದೆ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡಿಬಿಡೋಣ. ನೋಡಿ, ಇವಾಗ ಒಗ್ಗರಣೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಹಸಿಮೆಣಸು ಒಣಮೆಣ್ಸಿನ್ಕಾಯಿನ ಹಾಕೋತಿದ್ದೀನಿ. ಇವಾಗ ಒಂದೆರಡು ಪೀಸ್ ಹಿಂಗು, ಇದು ಹಾಲಿಂಗ್, ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಹಾಲಿಂಗ್ ಇದು. ಇದನ್ನು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆ ಆಯಿತು, ಆಫ್ ಮಾಡಿಬಿಡೋಣ. ಬಿಸಿ ಬಿಸಿ ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಏನು ಚೆನ್ನಾಗಿರುತ್ತೆ ಅಂತೀರಾ. ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈಗ ಸಾಂಬಾರು ರೆಡಿ ಮಾಡಿದ್ದೆಲ್ಲ ಬಿಸಿ ಇದೆ, ಅನ್ನಕ್ಕೆ ಹಾಕೊಂಡ್ಬಿಡ್ತೀನಿ.
ನೋಡಿ ಹೇಗೆ ರೆಡಿಯಾಗಿದೆ ಅಂತ ಸಾಂಬಾರು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.